ರಾಜ್ಯ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಖಂಡಿಸಿ ಇಂಡಿ jds ಘಟಕದಿಂದ ಪ್ರತಿಭಟನೆ. ಹೌದು ವೀಕ್ಷಕರೇ, ಇಂದು ಇಂಡಿಯಲ್ಲಿ ಈ ಪ್ರತಿಭಟನೆ ಜರುಗಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು 2 ವರ್ಷಗಳ ಅವಧಿಯಲ್ಲಿ ಹಲವಾರು ಹಗರಣಗಳು, ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ ಖಂಡಿಸಿ ರಾಜ್ಯ jds ಘಟಕದ ಕರೆಯ ಮೇರೆಗೆ ಇಂದು ದಿನಾಂಕ 8-7-2025ರಂದು ಇಂಡಿ jds ಮುಖಂಡರಾದ ಬಿ.ಡಿ. ಪಾಟೀಲರ ನೇತೃತ್ವದಲ್ಲಿ ಪಟ್ಟಣದ ಮಿನಿ ವಿಧಾನಸೌಧದವರೆಗೆ ಹೋಗಿ ನೂರಾರು ಕಾರ್ಯಕರ್ತರು ಉಪ ತಹಶೀಲ್ದಾರರಾದ ಆರ್.ಬಿ. ಮುಗಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಸಲ್ಲಿಸಿ ನಂತರ ಬಿ.ಡಿ. ಪಾಟೀಲರು ಮಾತನಾಡುತ್ತಾ, ಪರಿಶಿಷ್ಟ ಪಂಗಡದ ಜನಾಂಗದ ನ್ಯಾಯಬದ್ಧ ಹಣವನ್ನು ವಾಲ್ಮೀಕಿ ನಿಗಮದ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ ಹಾಗೂ ಆಳಂದ ಶಾಸಕ ಬಿ.ಆರ್. ಪಾಟೀಲರು ಆರೋಪಿಸಿದ ವಸ್ತಿ ಹಗರಣ ಇದು ನಾಚಿಕೆಗೇಡಿತನ ಸಂಗತಿಯಾಗಿದೆ ಎಂದು ಪಾಟೀಲರು ಮಾತನಾಡುತ್ತಿದ್ದರು. ಪಂಚ ಗ್ಯಾರಂಟಿಗಳನ್ನು ಅರ್ಧಂಬರ್ಧ ನೀಡಿ ಬೆಲೆ ಏರಿಕೆ ಮುಖಾಂತರ ಬಡ ಮಧ್ಯಮ ವರ್ಗದ ಜನರಿಗೆ ಹೈರಾಣಾಗಿಸಿದ ರಾಜ್ಯ ಸರ್ಕಾರ ಬಡವರ ವಿರೋಧಿ ಎಂದು ಖಡಾಖಂಡಿತವಾಗಿ ಹೇಳಿದರು. ಅದೇ ರೀತಿಯಲ್ಲಿ ಕೃಷ್ಣಾ ಕಾಲುವೆಗಳ ದುರಸ್ತಿ ಮಾಡಲು ಸರ್ಕಾರದ ಬಳಿ ಹಣವಿಲ್ಲ. ಹಿರೇಬೇವನೂರಿನ ಹಾಗೂ ನಾದ, ಗೋಳ್ಸಾರ, ಮಿರಗಿ ಮುಂತಾದ ಗ್ರಾಮಗಳಲ್ಲಿ ಕೃಷ್ಣಾ ಕಾಲುವೆಗಳ ವಿತರಣಾ ಕಾಲುವೆಗಳು ಮುಚ್ಚಿ ಹೋಗಿವೆ. ದುರಸ್ತಿ ಕಾಣದೆ ರೈತರು ಕಂಗಾಲಾಗಿದ್ದಾರೆ. ಗುತ್ತಿ ಬಸವಣ್ಣ ಏತ ನೀರಾವರಿಯ ಕೊನೆಯ ಹಳ್ಳಿಗಳಲ್ಲಿ ನೀರು ಕೇವಲ ಕನಸಿನ ಮಾತಾಗಿ ಉಳಿದಿದೆ. ಶ್ರೀ ರೇವಣಸಿದ್ದೇಶ್ವರ ಏತ ನೀರಾವರಿ ಕಾಮಗಾರಿ ತ್ವರಿತವಾಗಿ ಈ ಕಾಮಗಾರಿ ಪ್ರಾರಂಭಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ನೀಡಿದರು. jds ಮುಖಂಡರಾದ ಅಯೂಬ್ ನಾಟಿಕರ್, ಶ್ರೀಶೈಲಗೌಡ ಪಾಟೀಲ್, ಎಸ್ಐಟಿ ಯೂನಿಯನ್ ಭಾರತೀಯ ವಾಲಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಭೀಮ ಪೂಜಾರಿ, ಸಿದ್ದು ಡಂಗ, ಶ್ರೀಮಂತ್ ಪೂಜಾರಿ, ಮೆಹಬೂಬ್ ಬೇವನೂರು, ಹನುಮಂತ ಹೊನ್ನಳ್ಳಿ, ದುಂಡು ಬಿರಾದಾರ್, ಮಲ್ಕು ಪೂಜಾರಿ, ಬಸವರಾಜ ಹಂಜಗಿ, ರಾಜು ಮುಲ್ಲಾ, ಮಾಳು ಮ್ಯಾಕೇರಿ, ನಾರಾಯಣ ವಾಲಿಕಾರ, ಇಸಾಕ್ ಸೌದಾಗರ್, ಶ್ಯಾಮ್ ಪೂಜಾರಿ, ಫಜ್ಲು ಮುಲ್ಲಾ, ಶಿವ ಜಿ ಬೀರಪ್ಪಗೋಳ್, ವಿಠ್ಠಲ್ ಮೇಸ್ತ್ರಿ, ಲಕ್ಷ್ಮೀ ಚವ್ಹಾಣ್, ಸುದರ್ಶನ ಉಪಾಧ್ಯಾಯ, ಯಶವಂತ ಕಾಡೆಗೋಳ್, ವಿಠ್ಠಲ್ ಕಾಕ ಮಿರ್ಗಿ, ಸಾಗರ್ ಮನೆ ಮುಂತಾದವರು ಉಪಸ್ಥಿತರಿದ್ದರು.
ಲೂಟಿ ಮಾಡಿದ್ರೆ ಅದ್ರ ವಿರುದ್ಧ ರಾಜ್ಯದಂತ ಹೋರಾಟ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಬಡವರಿಗೆ ಮನೆಗಳನ್ನು ಹಂಚಬೇಕಂತ ತಿಳ್ಕೊಂಡು ಇವತ್ತು ರಾಜ್ಯವ್ಯಾಪಿಯಾಗಿರ್ತಕ್ಕಂಥ ಹೋರಾಟವನ್ನು ಮಾಡುವ ಮೂಲಕ ಇವತ್ತು ನಾವು ಇಲ್ಲಿ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೇವೆ. ಬಂಧುಗಳೇ, ಇವತ್ತು ಒಂದೇ ಅಲ್ಲ, ಇವತ್ತು ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ರೇಷನ್ ಕಾರ್ಡ್ಗಳು ಸಿಗ್ತಾ ಇಲ್ಲ. ಇವತ್ತು ಎಷ್ಟೋ ಜನ ಈ ಭಾಗದಲ್ಲಿ ಇವತ್ತು ನೀರಾವರಿ ಸೌಲಭ್ಯಗಳಿಲ್ಲ. ಇವತ್ತು ನಮ್ಮ ಹಿರೇಬೇವನೂರು ಗ್ರಾಮದ ಜನ ರೈತರು ಬಂದಿದ್ದಾರೆ. 23ನೇ ಕಾಲುವೆಗೆ ಇವತ್ತು ನೀರು ಮುಚ್ಚಿ ಇವತ್ತು ಕಂಟಿಗಳದ್ದು ನೀರು ಬರ್ತಾ ಇಲ್ಲ. ಗುತ್ತಿ ಬಸವಣ್ಣ ಇವತ್ತು ತೇಲ್ಯಾಂಡದವರೆಗೆ ಮೊನ್ನೆ ಅಂಜುಟ್ಗಿದಿಂದ 16 ಕಿಲೋಮೀಟರ್ ರೈತರು ಹೋರಾಟ ಮಾಡಿ ಪಾದಯಾತ್ರೆ ಮಾಡಿದ್ರು. ಇವತ್ತ ನಾದ 18, 17 ಡಿಸ್ಟ್ರಿಕ್ಟ್ಗೆ ಕೊನೆ ಹಳ್ಳಿವರೆಗೆ ಇವತ್ತು ನೀರು ಬಿಡ್ತಾ ಇಲ್ಲ. ಇಂಡಿ ತಾಲೂಕ ಸಮಗ್ರ ನೀರಾವರಿ ಆಗ್ಬೇಕು ಅಂತ ತಿಳ್ಕೊಂಡು ಇವತ್ತು ಒತ್ತಾಯವನ್ನ ಮಾಡುವ ಮೂಲಕ ಇವತ್ತು ಅನೇಕ ರಸ್ತೆಗಳು ಇವತ್ತು ಬಡವರಿಗೆ ಇವತ್ತು ಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಗಳು ಸರಿಯಾಗಿ ಇವತ್ತು ಹೋಗ್ತಾ ಇಲ್ಲ.
ರಸ್ತೆಗಳೆಲ್ಲ ಕೆಟ್ಟು ಹೋಗಿವೆ. ರೈತರಿಗೆ ಇವತ್ತ ಸರಿಯಾಗಿ ಕರೆಂಟ್ ಬರ್ತಾ ಇಲ್ಲ. ಇವತ್ತು ಸರಿಯಾಗಿ ಕರೆಂಟ್ ಅನ್ನು ಕೊಡಬೇಕು. ಹಳ್ಳಿಗಳಿಗೆ ರೈತರಿಗೆ ಇವತ್ತ ವಿದ್ಯುತ್ ಅನ್ನ ಸರಿಯಾಗಿ ಹಂಚಬೇಕು. ಇವತ್ತು ಬಡವರಿಗೇನು ವಸ್ತಿ ಹಗರಣದಲ್ಲಿ ಲೂಟಿ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಇವತ್ತನ್ನ ಕ್ರಮಕ್ಕೆ ಒಗ್ಗೊಳ್ಳಬೇಕು. ಈ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನ ಮಾಡಲಿಕ್ಕೆ ಬಂದಿದ್ದೇವೆ. ಅದಕ್ಕೆ ಇವತ್ತು ನಮ್ಮ ಇಂಡಿ ತಾಲೂಕಿನ ಪರವಾಗಿ ಇವತ್ತು ರಾಜ್ಯ ಸರ್ಕಾರದ ಮೇಲೆ ನಾವು ಒತ್ತಡವನ್ನು ಮಾಡ್ತೇವೆ. ಕೇವಲ ಇವತ್ತು ಇಡೀ ಇಂಡಿ ತಾಲೂಕಿನ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕಂತ ತಿಳ್ಕೊಂಡು ಇವತ್ತು ಹೋರಾಟ ಮಾಡುವ ಮೂಲಕ ಈಗಾಗಲೇ ಐಮಣ್ಣ ನಾಟಿಕಾರರು ಮಾತಾಡಿದ್ದಾರೆ, ಸಿರ್ಸಲ್ಲಣ್ಣವರು, ಇವತ್ತು ನಮ್ಮ ವಾಲಿಯಕ್ಕವರು, ನಮ್ಮ ರೈತ ಸಂಘದ ಅಧ್ಯಕ್ಷರು ಭೀಮಣ್ಣ ಪೂಜಾರಿ ಅವರು, ಸಿದ್ದು ಡಂಗ ಅವರು, ಹನುಮಂತಣ್ಣವರು, ಶ್ರೀಮಂತಣ್ಣವರು, ರಾಜು ಅವರು, ಯಶವಂತಣ್ಣವರು, ಮೈಬೂ, ಪ್ರಚುಲು, ಅನೇಕರು ಇವತ್ತೆಲ್ಲ ಹಿರಿಬೇನೂರು ಗ್ರಾಮದ ರೈತರು ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ರೈತರಿಗೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಈಡೇರಿಸಬೇಕಂತ ತಿಳ್ಕೊಂಡು ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಿದ್ದೇವೆ. ಇವತ್ತು ಇಂಡಿ ತಾಲೂಕಿನ ಸಂಪರ್ಕ ರಸ್ತೆಗಳ ಬಗ್ಗೆ ಹೇಳಿದ್ದೇವೆ. ಇವತ್ತು ಬುತ್ತಿ ಬಸವಣ್ಣ ಕಾಲುವೆ, ಇವತ್ತು ತೆಲೆಂಡ್, ಇವತ್ತು ಅಂಜುಟಿ ಕಲ್ಲಳದವರೆಗೆ ನೀರನ್ನು ಹೋಗಬೇಕು. ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ ಹಿಂದಿನ ಒಂದು ಬಿಜೆಪಿ ಸರ್ಕಾರದಲ್ಲಿ ಇವತ್ತು ಅನುಷ್ಠಾನಗೊಂಡು ಇವತ್ತು ಈಗಾಗಲೇ ಜಾರಿ ಮಾಡಿದರು. ಅದಕ್ಕಿಂತ ಮುಂಚಿತವಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಕ್ಕೆ 250 ಕೋಟಿಯನ್ನು ಕೊಡುವ ಮೂಲಕ ಹೊರ್ತಿ ಭಾಗದಲ್ಲಿ ರೇವಣ ಸಿದ್ದೇಶ್ವರ ಏತ ನೀರಾವರಿಯನ್ನು ಮಾಡಿ ಒಟ್ಟು ಕೆರೆಗಳನ್ನು ನೀರು ಹರಿಸಬೇಕಂತ ತಿಳ್ಕೊಂಡು ಅವತ್ತ ಮುಖ್ಯಮಂತ್ರಿ ಆದಾಗ 200 ಕೋಟಿ ಹಣವನ್ನು ಬಿಡುಗಡೆ ಮಾಡಿದರು. ಆದರೆ ಇನ್ನಿವರೆಗೆ ಇವತ್ತು ಜಾರಿ ಬಂದಿಲ್ಲ. ಇವೆಲ್ಲ ನೀರಾವರಿ ಯೋಜನೆಗಳನ್ನು ಜಾರಿ ಆಗಬೇಕು, ಬಡವರಿಗೆ ಮನೆಗಳನ್ನು ಸಿಗಬೇಕು, ಎಲ್ಲ ರಸ್ತೆಗಳ ಸುಧಾರಣೆ ಆಗಬೇಕು. ಈ ಭಾಗದ ಎಲ್ಲ ಯುವಕರು ಉದ್ಯೋಗ ಇಲ್ಲದೆ ವಂಚನೆಯಾಗಿ ಮೂಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಪ್ರತಿಯೊಬ್ಬ ಯುವಕರಿಗೂ ಉದ್ಯೋಗವನ್ನು ಸೃಷ್ಟಿ ಆಗಬೇಕಂತ ತಿಳ್ಕೊಂಡು ನಾನು ಒತ್ತಾಯ ಮಾಡುವ ಮೂಲಕ ಇವತ್ತಿನ ದಿವಸ ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೆ ಒತ್ತಾಯವನ್ನು ಮಾಡ್ತೇವೆ. ಈ ಹಲವಾರು ಬೇಡಿಕೆಗಳನ್ನ ಇವತ್ತು ಇಂಡಿ ತಾಲೂಕಿನ ಕೃಷ್ಣಾ ಕಾಲುವೆಗಳಲ್ಲಿ ಇವತ್ತು ಕೊನೆಹಳ್ಳಿಯವರೆಗೆ ನೀರು ಹೋಗ್ತಾ ಇಲ್ಲ. ಇವತ್ತು ಮಿರ್ಗಿ, ಲಾದ, ಸಿರ್ಸಾಡ, ಇವತ್ತು ಅನೇಕ ಹಳ್ಳಿಗಳು ಇವತ್ತು ಮೇಲ್ಗಡೆ ಹೋದ್ರೆ ಇವತ್ತು ಹೊರ್ತಿ ಭಾಗದಲ್ಲಿ ಚಳಕಿ, ಜೌರ, ಅಂಚುಟ್ಗಿ ಅನೇಕ ಗ್ರಾಮಗಳಿಗೆ ಇವತ್ತು ನೀರಿಲ್ಲ. ಅಂತ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಜನರಿಗೆ ಇವತ್ತು ನೀರನ್ನು ಹರಿಸಬೇಕು ಅಂತ ತಿಳ್ಕೊಂಡು ನಾವು ಒತ್ತಾಯವನ್ನು ಮಾಡ್ತೇವೆ. ಇವತ್ತು ಅಷ್ಟೇ ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಮೂಲಕ ಸರ್ಕಾರ ನ್ಯಾಯವನ್ನು ಕೊಡಬೇಕು ತಿಳ್ಕೊಂಡು ಒತ್ತಾಯ ಮಾಡಿ ಇವತ್ತಿನ ದಿವಸ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಡ್ತೇವೆ. ಬಂಧುಗಳೇ, ಇವತ್ತಿನ ದಿವಸ ತಾವೆಲ್ಲ ಶಾಂತಿಯುತವಾಗಿ ಹೋರಾಟವನ್ನು ಮಾಡಿ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ. ಹೇಳ್ತಾ ಈ ನಾನೆಲ್ಲ ಇಂಡಿ ತಾಲೂಕಿನ ಮತದಾರ ಬಂಧುಗಳು ತಾವೆಲ್ಲ ಶಾಂತಿಯುತವಾಗಿ ಹೋರಾಟವನ್ನು ಮಾಡುವ ಮೂಲಕ ಇವತ್ತು ನಮ್ಮ ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಮೋದಿ ಸಾಹೇಬ್ ಬಂದಿದ್ದಾರೆ, ಅವರಿಗೆ ನಾವು ಒತ್ತಾಯವನ್ನು ಮಾಡಿ ಮನವಿಯನ್ನು ಸಲ್ಲಿಸ್ತೇವೆ. ರೈತರ ಹೋರಾಟಕ್ಕೆ, jds ಪಕ್ಷದ ಹೋರಾಟಕ್ಕೆ, ವಾಲ್ಮೀಕಿ ಹಗರಣದಲ್ಲಿ ಲೂಟಿ ಮಾಡಿರುವಂತ ಸರ್ಕಾರಕ್ಕೆ, ಬಡವರ ವಿರೋಧಿ, ಜನ ವಿರೋಧಿ ಸರ್ಕಾರಕ್ಕೆ, ನೀರಾವರಿ ಯೋಜನೆಗಳನ್ನು ಜಾರಿ ಮಾಡದೆ ಲೂಟಿ ಹೊಡಿತಿರುವಂತ ಸರ್ಕಾರಕ್ಕೆ.